Torn and faded jeans ನನ್ನ ಅಧ್ಯಾತ್ಮದ ಗುರು ಕಾಣ. ಮಲ್ಲಿಕಾ ಶೆರಾವತ್ ಅಖಿಲ ಭಾರತ ಮಾಡ್ರನ್ ಲೆಬೆಲ್ ಲೇಡೀಸ್ ಅಸೋಸಿಯೇಷನ್ ಉತ್ತರಾಖಂಡದ ಕಿಟ್ಟಿ ಪಾರ್ಟಿಯೊಂದರಲ್ಲಿ ಸಭೆ ಸೇರಿತ್ತು. ಟೋರ್ನ್ ಜೀನ್ಸ್ ಮತ್ತು ಫೇಡೆಡ್ ಜೀನ್ಸ್ ಬಗ್ಗೆ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಮೋನಾ ಹರಕ್ಮಲ್ ಪೀಸ್ಮಲ್ ಡೋಗ್ರಾ ಮಾತಿಗೆ ಚಾಲನೆ ಇತ್ತಳು. ಕಂಟ್ರಿಯ ಪೊಲಿಟಿಕಲ್ ಹಿಸ್ಟರಿಯಲ್ಲೇ ಫೇಡೆಡ್ ಜೀನ್ಸ್ ಇದೆ ನುಡಿದಳು ಚೀರ್ಫುಲ್ ಚಂದ್ರಿಕಾ. ಹಿಸ್ಟರಿಯ ಭರ್ತಿ ಇರೋದೇ his stories. ಅಲ್ಲೊಂದು ಇಲ್ಲೊಂದು ಹರ್ ಸ್ಟೋರಿ ಇರಬಹುದಷ್ಟೆ. ನೀನು ರೆಫರ್ ಮಾಡ್ತಿರೋ ಪೀಸ್ ಆಫ್ ಹಿಸ್ಟರಿ ಯಾವುದು? ಆಸಕ್ತಿ ವ್ಯಕ್ತಪಡಿಸಿದಳು ಟೀನಾ ಕ್ವೀನ್ ಟೀನಾ. ಸ್ವಾತಂತ್ರ್ಯದ ದಿನಗಳಿಂದ ಈಗಿನ ಪೊಲಿಟಿಕಲಿ ಆಕ್ಟಿವ್ ಆಗಿರುವ ಒಂದು ಫ್ಯಾಮಿಲಿ ಇದೆ. ಆ ಫ್ಯಾಮಿಲಿಯ first generation was simply brilliant. Second generation ಜನ ಅವರಿಗಿಂತ ಸ್ವಲ್ಪ ಡಲ್ಲು. ಥರ್ಡ್ ಜನರೇಷನ್ ಮಂದಿ ಡಲ್ಲರ್. ಈಗಿನ ಫೋರ್ತ್ ಜನರೇಷನ್ ಚೈಲ್ಡು ಡಲ್ಲೆಸ್ಟು. ಇದು ಆ ಫ್ಯಾಮಿಲಿಯವರ ಕಳೆಕಳೆಯಾಗಿದ್ದ ಜೀನ್ಸ್ ಬರುಬರುತ್ತಾ ಫೇಡೆಡ್ ಜೀನ್ಸ್ ಆಗಿರೋದನ್ನು ತೋರಿಸುತ್ತೆ ವಿವರಿಸಿದಳು ಚೀರ್ಫುಲ್ ಚಂದ್ರಿಕಾ. ಟೋರ್ನ್ ಜೀನ್ಸ್ಗೆ ಫಿಲ್ಮ್ಸೇ ಬೆಸ್ಟ್ ಎಕ್ಸಾಂಪಲ್ಲು. ಅಪ್ಪ ಪೊಲೀಸ್, ಮಗ ಕಳ್ಳ. ಅಪ್ಪನ ದೇಹದಲ್ಲಿದ್ದ ಒಳ್ಳೆಯ ಜೀನ್ಸ್ ಮಗನಿಗೆ ಬರುವಷ್ಟರಲ್ಲಿ ಟೋರ್ನ್ ಜೀನ್ಸ್ ಆಗಿದ್ದರಿಂದಾನೇ ಅವನು ಕಾನೂನನ್ನು ಚಿಂದಿ ಚಿಂದಿ ಮಾಡೋದು ನುಡಿದಳು ರಿಪ್ಡ್ ಜೀನ್ಸ್ ರಾಗಿಣಿ. ಫಿಲಂಗಳು ನಮ್ಮ ಸಂಪ್ರದಾಯದ ಜೀವನದ ಪ್ರತೀಕವೇ ಆದ್ದರಿಂದ ಟೋರ್ನ್ ಆ್ಯಂಡ್ ಫೇಡೆಡ್ ಜೀನ್ಸ್ ನಮ್ಮ ಪರಂಪರೆಯ ಸಂಪ್ರದಾಯದ ಅವಿಭಾಜ್ಯ ಅಂಗ ಅಂತ ಆಯಿತು ಎಂದಳು parlour Padmini. Just a minute, ನಾವು ಚರ್ಚಿಸಬೇಕಾದ್ದು ಅಂತರಂಗ ಸುದ್ದಿಯನ್ನಲ್ಲ, ಬಹಿರಂಗ ಸುದ್ದಿಯನ್ನು. ವಿಷಯವನ್ನು ವಂಶವಾಹಿನಿ ಟ್ರ್ಯಾಕ್ನಿಂದ ಉಡುಪಿನ ಟ್ರ್ಯಾಕ್ಗೆ ಎಳೆದಳು ಚೀರ್ಫುಲ್ ಚಂದ್ರಿಕಾ. ಓಕೆ ಟೀನಾ, ನೀನು ಟೋರ್ನ್ ಜೀನ್ಸ್ ಧರಿಸುವುದರ ಕಾರಣವೇನು? ಸಂದರ್ಶನಕ್ಕೆ ತೊಡಗಿದಳು ಚಮಕ್ ಚಾಂದಿನಿ. ನನ್ನ ಬ್ರದರ್ ಸಲುವಾಗಿ. ನಾವು ಒಂದು ಜೀನ್ಸ್ ತಗೊಂಡು ಅದನ್ನು ಬೈಟು ಮಾಡ್ಕೋತೀವಿ. ಹಾಂ ಹಾಂ, ಇಂಟ್ರೆಸ್ಟಿಂಗ್. ಹೇಗೆ ಮಾಡ್ತೀರಿ? ಕಟ್ ಆ್ಯಂಡ್ ಪೇಸ್ಟ್ ವಿಧಾನ. ನನಗೆ ಎಲ್ಲೆಲ್ಲಿ ಹರಿದಿರಬೇಕು ಅನ್ಸತ್ತೋ ಅಲ್ಲೆಲ್ಲ ಕತ್ತರಿಸಿ, ಕತ್ತರಿಸಿದಾಗ ಬಂದ ತುಣುಕುಗಳನ್ನೆಲ್ಲ ಬ್ರದರ್ಗೆ ಬೇಕಾದ ಹೋಲ್ಸ್ ಪ್ಯಾಟ್ರನ್ಗೆ ಅವಕಾಶ ನೀಡಿ ಸ್ಟಿಚ್ ಮಾಡಿಸ್ಬಿಡ್ತೀನಿ. ಒಂದೇ ರೂಪ ಎರಡು ಗಣ ವಿವರಿಸಿದಳು ಟೀನಾ. ಮಿಸ್ ಮೀನಾಕ್ಷಿ, ನೀವು ಟೋರ್ನ್ ಜೀನ್ಸ್ ಧರಿಸ್ತೀರಲ್ಲ, ಅದರ ಕಾರಣ ಏನು? ಚಾಂದನಿ ಮತ್ತೊಬ್ಬರತ್ತ ಸಾಗಿದಳು. ನನ್ನ ಮಗ ಜಿಯೋಗ್ರಫಿಯಲ್ಲಿ ವೀಕ್.
ಅದಕ್ಕೂ ಇದಕ್ಕೂ ಏನು ಸಂಬಂಧ? ತನ್ನ ಪ್ಯಾಂಟಿನ ಹರಕಲುಗಳ ಮಧ್ಯೆ ಕೈ ಹಾಕಿ ಒಂದು ಮ್ಯಾಪನ್ನು ತೆಗೆದು ಹರಡುತ್ತಾ, ಲುಕ್, ಲೆಫ್ಟ್ ಥೈ ಮೇಲಿರೋ ರಂಧ್ರ ನೇಪಾಳದ ಶೇಪ್ನಲ್ಲಿದೆ, ರೈಟ್ ಥೈ ಹತ್ತಿರ ಇರೋದು ಶ್ರೀಲಂಕಾ ಶೇಪ್ನಲ್ಲಿದೆ, ಲೆಫ್ಟ್ ಮಂಡಿಯಿಂದ ಕೆಳಗಡೆ ಇರೋ ಹೋಲ್ ವೆಸ್ಟ್ ಬೆಂಗಾಲ್ ಶೇಪಲ್ಲಿದೆ, ರೈಟ್ ಮಂಡಿಯ ಕೆಳಗಿರೋ ತೂತು ತಮಿಳ್ನಾಡು ಶೇಪಲ್ಲಿದೆ. Mine are customised dresses, you know. ನನ್ನಲ್ಲಿರುವ ಎಲ್ಲ ಪ್ಯಾಂಟುಗಳನ್ನು ಸೇರಿಸಿದರೆ ಇಡೀ ಗ್ಲೋಬ್ ತೋರಿಸಬಹುದು ಎಂದು ಗರ್ವದಿಂದ ನುಡಿದಳು ಆಕೆ. ಮಿಸ್ ಪರಿಣಿತಾ, ಮ್ಯಾಥ್ಸ್. 1 ಚದರ ಸೆಂಟಿಮೀಟರ್ ಟೋನ್ ಜೀನ್ಸ್ನಲ್ಲಿ 36 ಎಳೆಗಳಿದ್ದರೆ 8 ಚದರ ಸೆಂಟಿಮೀಟರಲ್ಲಿ ಎಷ್ಟಿರುತ್ತೆ ಅನ್ನೋದನ್ನು ಪ್ರಾಕ್ಟಿಕಲ್ಲಾಗಿ ತೋರಿಸೋದರ ಮೂಲಕ ಮಕ್ಕಳಿಗೆ ಮ್ಯಾಥ್ಸ್ ಟೀಚ್ ಮಾಡ್ತೀನಿ ನಾನು. ಮಿಸ್ ಕಮಲಿ ವರ್ಮಿಲಿಯನ್ನು ಬ್ಯಾಂಗಲ್ಸು, ನೋಸ್ಟಡ್ಡು ಎಲ್ಲ ಹಾಕಿಕೊಂಡ ಸಂಪ್ರದಾಯಸ್ಥ ವುಮನ್ ಆದ ನೀವು ಟೋನ್ ಜೀನ್ಸ್ ಹಾಕಿಕೊಳ್ಳುವುದು ಏಕೆ? ಹೊಸ ಪೊಗರು ಹಳೆ ಬೇರಿನ ಮಿಶ್ರಣದಂತಿದ್ದ ಕಮಲಿಯನ್ನು ಕೇಳಿದಳು ಚಾಂದನಿ. ನಮ್ಮ ಗುರುಗಳು ಹೇಳಿದ್ದಾರೆ. ಹರಿದ ಜೀನ್ಸ್ ಹಾಕಿಕೊಳ್ಳಲು ಗುರುಗಳು ಹೇಳಿದರೇನು? What A romantic ಗುರು! ಛೇ, ಅವರು ಆ ತರಹದವರಲ್ಲ. ಹರಿದ ಜೀನ್ಸ್ ಆಧ್ಯಾತ್ಮದ ಸಂಕೇತ. ಇದನ್ನು ತೊಟ್ಟರೆ ನಿನ್ನಲ್ಲಿ ಆಧ್ಯಾತ್ಮಿಕ ಚಿಂತನೆಗಳು ಮೂಡುತ್ತವೆ ಎಂದು ಹೇಳಿದ್ದಾರೆ. ಟೋರ್ನ್ ಜೀನ್ಸ್ನಲ್ಲಿ ಆಧ್ಯಾತ್ಮ ಇದೆಯೇ? ಹ್ಞೂ, ಈ ಜೀನ್ಸ್ ಕ್ಲಾತ್ ತಯಾರಾದಾಗ ಎಳೆಗಳು ತುಂಬಿದ್ದವು. ಅದು ಎಳೆಯ ಮಕ್ಕಳ ಸಂಕೇತ. ಅದನ್ನು ಪ್ಯಾಂಟಾಗಿ ಪರಿವರ್ತಿಸಿದಾಗ ಅದಕ್ಕೊಂದು ಬಿಗಿ ಸೊಗಸು ಬಂತು. ಆ ಬಿಗಿ ಸೊಬಗುಗಳು ಯೌವನದ ಸಂಕೇತ. ಪ್ಯಾಂಟ್ ಫೇಡ್ ಆಯಿತು, ಅದು ಯೌವನ ತಗ್ಗಿದ ಮಧ್ಯವಯಸ್ಸಿನ ಸಂಕೇತ. ಫೇಡ್ ಆಗಿದ್ದ ಜೀನ್ಸ್ ಟೋರ್ನ್ ಆಯಿತು, ಅದು ವೃದ್ಧಾಪ್ಯ ಸೂಚಕ. ಹರಕಲು ಅತಿಯಾಗಿ ಇಡೀ ಮಂಡಿಯೋ ತೊಡೆಯೋ ಕಾಣುವಷ್ಟು ಅಗಲವಾದಾಗಿನ ವಸ್ತ್ರಹೀನತೆ ಆಗ ಇದ್ದಿದ್ದು ಈಗ ಇಲ್ಲ, ಬದುಕು ನಶ್ವರ ಎನ್ನುವುದರ ಸೂಚಕ. ಟೋರ್ನ್ ಆ್ಯಂಡ್ ಫೇಡೆಡ್ ಜೀನ್ಸ್ ನನ್ನ ಆಧ್ಯಾತ್ಮದ ಗುರು ಕಾಣಾ ಎಂದಳು ಕಮಲಿ. ಮಿಸ್ ಗೃಹಲಕ್ಷ್ಮಿ, ನೀವು ಜೀನ್ಸ್ ತೊಡುವುದರ ಕಾರಣ? ಕಿಚನ್ ಕಂಪ್ಯಾಟಿಬಿಲಿಟಿ. ಶೆಲ್ಫಿಂದ ಆಗಾಗ್ಗೆ ಸ್ಪೂನು, ಫೋರ್ಕು, ಸೌಟು ತೆಗೆಯೋದರ ಬದಲು ಒಂದೇ ಸರತಿ ಅವುಗಳನ್ನು ಟೋರ್ನ್ ಪ್ಲೇಸಸ್ಸಲ್ಲಿ ಸಿಕ್ಕಿಸಿಟ್ಕೊಳ್ಳೋಕ್ಕೆ ಇದು ಅನುಕೂಲ. ಆಗಾಗ್ಗೆ ಕೈ ಒರೆಸಿಕೊಂಡರೂ ಅದರಿಂದ ಬಟ್ಟೆ ಸವದದ್ದೋ ಬಣ್ಣ ಹೋದದ್ದೋ ಗೊತ್ತಾಗದಿರುವುದೇ faded jeans speciality. Miss Mrinalini, ನೀವು ಜೀನ್ಸ್ ತೊಡುವುದರ ಕಾರಣ? ಸಮ್ಮರ್ನಲ್ಲಿ ರೂಮ್ಗೆ ವಿಂಡೋ ಇದ್ದಂತೆ ನಮಗೆ ರಂಧ್ರಗಳು ಕೂಲ್ ಆಗಿರಕ್ಕೆ ಹೆಲ್ಪ್ ಮಾಡತ್ವೆ.
ಮೇಡಂ ಗೌರಮ್ಮ, 60ರ ಆಸುಪಾಸಿನ ನೀವು ಇದನ್ನು ಧರಿಸಲು ಕಾರಣವೇನು? ವಿಟಮಿನ್ ಡಿ ಕೊರತೆ. ಸೂರ್ಯನ ಕಿರಣಗಳು ದೇಹದ ಮೇಲೆ ಬೀಳಲು ಟೋರ್ನೇ ಬೆಸ್ಟು ನುಡಿದರು ಗೌರಮ್ಮ. ನೀವೇಕೆ ಟೋರ್ನ್ ಅಂಡ್ ಫೇಡೆಡ್ ಜೀನ್ಸ್ ಧರಿಸುತ್ತೀರಿ? ಟೂರ್ ಕ್ರೇಜಿ ತ್ರಿವೇಣಿಯನ್ನು ಕೇಳಿದಳು ಚಾಂದನಿ. ಫುಲ್ ಜೀನ್ಸ್ ಭಾರ, ಟೋರ್ನ್ ಅಂಡ್ ಫೇಡೆಡ್ ಹಗುರ. You must always travel light ನುಡಿದಳು ತ್ರಿವೇಣಿ. ಹರಿದ ಸವೆದ ಉಡುಪೇ ಸರ್ವೋದ್ದೇಶಕ್ಕೂ ಸರ್ವಕಾಲಕ್ಕೂ ಶ್ರೇಷ್ಠ ಎಂದು ಸಭೆ ಠರಾವು ಹೊರಡಿಸಿತು.